ಅಲ್ಲ ಸರ್, ಈಗ ಬೆಳಿಗ್ಗೆ ಹಾಕ್ತಾರಲ್ಲ ಸರ್, ಈಗ ನಾವು ಇದು ಹಾಕ್ತೀವಿ ಅಂತ ಹೇಳಿ ಸರ್. ತಗೊಂಬಂದು ಸರ್.
ಅವಶ್ಯಕತೆ ಮನಸ್ಸು ಮಾಡಿದಾಗ ಸರ್ ಸರ್ ಬಿಡಿ ಸರ್, ಸ್ಪಷ್ಟವಾಗಿ ಎರಡು ಸಾವಿರದ ಹದಿಮೂರ ಇಂಗ್ಲೀಷ್ ಪಾಸ್ ಐತಲ್ರಿ. ತಾಲೂಕ್ ಪಂಚಾಯತಿ ಅವಶ್ಯಕತೆ ಬಿದ್ದಾಗ ಯಥಾಸ್ಥಿತಿ ನಿಮ್ಮ ತಾಲೂಕ್ ಪಂಚಾಯತಿ ಹೆಸರು.
ಅಂತ ನನಗೂ ತಿಳಿದು ಬಂತು. ತಹಸೀಲ್ದಾರ್ ಜೊತೆ ನಾನು ಮಾತಾಡಿದೆ, ತಹಸೀಲ್ದಾರ್ಗೆ ಹೇಳಿದೆ ಅದನ್ನು ಹೋಗಿ ಸೆಟ್ಲ್ ಮಾಡಪ್ಪ ಅಂತ ಹೇಳಿದೆ. ಬಟ್ ತಹಸೀಲ್ದಾರ್ ಹೋದರೂ ಕೂಡ ಸೆಟ್ಲಾಗಿಲ್ಲ, ಕಮಿಷನರ್ ಹೋದರೂ ಕೂಡ ಸೆಟ್ಲಾಗಿಲ್ಲ, ತಾಲೂಕು ಪಂಚಾಯತಿ ಆಫೀಸರ್ಸ್ ಹೋದರೂ ಕೂಡ ಸೆಟ್ಲಾಗಿಲ್ಲ. ಅಂದರೆ ಅದು ಲೀಗಲಿ ಯಾರ ತಪ್ಪಿದೆ, ಯಾರ್ದು ಯಾರ ಕಡೆ ಇದೆ ಅಂತ ಅನ್ನೋದು ನನಗೆ ಗೊತ್ತಿಲ್ಲ ಸರಿಯಾಗಿ. ಬಟ್ ತಹಸೀಲ್ದಾರ್, ನನ್ನ ಅಭಿಪ್ರಾಯ ತಹಸೀಲ್ದಾರ್ ಡಿ ಒ ಎಸ್ ಪಿ ಅಲ್ಲಿ ಹೋಗಬಾರ್ದಾಗಿತ್ತು, ಆಕಿನ ಅಲ್ಲಿ ಖರ್ಚು ಮಾತಾಡ್ಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಆದರೆ ಇಶ್ ಇಷ್ಟೆಲ್ಲ ಹೋದರೂ ಕೂಡ ಕೇಳಲಿಲ್ಲ ಆಕೆ. ಅವ್ರ ಮಾತು ಅಂದರೆ ಆಕಿದು ದುರಹಂಕಾರನೋ ಅಥವಾ ಹಂಪನಗೌಡ್ರ ಬೆಂಬಲನೋ, ಇಷ್ಟೊಂದು ದುರಹಂಕಾರ ಮಾಡಬಾರ್ದಾಗಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದೊಂದು ಸರ್ಕಾರದ ಆಸ್ತಿ, ತಾಲೂಕು ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಸ್ತಿ, ಅದು ಯಾರ ಜಾಗೀರಿನೂ ಅಲ್ಲ, ಆಕಿ ಜಾಗೀರಿನೂ ಅಲ್ಲ, ಹಂಪನಗೌಡನ ಜಾಗೀರಿನೂ ಅಲ್ಲ, ನಮ್ಮ ಜಾಗೀರಿನೂ ಕೂಡ ಅಲ್ಲ. ಅದು ಸಾರ್ವಜನಿಕ ಆಸ್ತಿ, ಸರ್ಕಾರದ ಆಸ್ತಿ. ಆ ರೀತಿ ದುರಹಂಕಾರ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ಹಂಪನಗೌಡರೇ ಉತ್ತರ ಕೊಡಬೇಕು. ಇದು ಇಂಥ ಅವಹೇಳನ ಕೆಲಸ ಕೆಲಸ ನಡಿಬಾರ್ದು ಸಿಂಧನೂರಾಗ ಗೌರವಯುತವಾಗಿ. ಯಾಕಂದರೆ ಒಬ್ಬ ತಾಲೂಕಾ ಮಾ ದಂಡಾಧಿಕಾರಿ ಹೋಗ್ಯಾನಂದಾಗ ಆ ಸ್ಥಾನಕ್ಕನ ಗೌರವ ಕೊಡುವಂಥದ್ದು ಆಗ್ಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಹಂಗಾಗಿ ಅದು ಹಂಪನಗೌಡರು ಅದಕ್ಕೇನು ಉತ್ತರ ಕೊಡ್ತಾರೆ, ನೀವು ಹಂಪನಗೌಡರ ಕಡೆಯಿಂದ ಉತ್ತರ ತಗೋಬೇಕು. ಬಟ್ ಕಾನೂನು ಅದಕ್ಕೇನೈತೆ ಮುಂದೆ ಅದು ಕಾನೂನು ಪ್ರಕಾರ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ, ಅದು ಬೇರೆ ಪ್ರಶ್ನೆ. ಬಟ್ ಈ ಈ ಇಂಥ ಘಟನೆಗಳು ಆಗಬಾರ್ದಾಗಿತ್ತು. ಸಾರ್ವಜನಿಕ ವಿಚಾರ ಅದು. ಆಸ್ತಿ ಸಾರ್ವಜನಿಕ ಆಸ್ತಿ, ಏನು ಹಾಕಿದ ಆಸ್ತಿ, ಏನು ಅವರಪ್ಪನ ಆಸ್ತಿ ಏನಲ್ಲ, ಏನು ಹಂಪನಗೌಡರ ಅಪ್ಪನ ಆಸ್ತಿ ಅಲ್ಲ, ನಮ್ಮ ಅಪ್ಪನ ಆಸ್ತಿನೂ ಕೂಡ ಅಲ್ಲ, ಹೌದಾ? ಸಾರ್ವಜನಿಕ ಆಸ್ತಿ ಸರ್ಕಾರದ ಆಸ್ತಿ ಅಲ್ಲ. ನಾನು ಹೋಗಬಾರ್ದಾಗಿತ್ತು ಅಂತ ನಾನು ಅದೇ ಹೇಳ್ತಾ ಇರೋದು. ತಾಲೂಕಾ ದಂಡಾಧಿಕಾರಿಗಳು, ಡಿ ವೈ ಎಸ್ ಪಿ ಅಂತವರು ಅಲ್ಲಿ ಹೋಗಬಾರ್ದಾಗಿತ್ತು ನನ್ನ ಹತ್ರ ನನ್ನ ಕೇಳಿದ್ರೆ. ಅದನ್ನು ಕಾನೂನು ಪ್ರಕಾರ ಏನು ಬಗೆಹರಿಸ್ಬೇಕು ಬಗೆಹರಿಸ್ಬೇಕಲ್ಲ. ಅವ್ರೇನೋ ದೊಡ್ಡ ಮನಸ್ಸು ಮಾಡಿ ಏನೋ ಆಗ್ಬೋದು ನಾವು ಹೋದ್ರೆ ಅಂತ ಮಾಡಿರ್ಬೇಕು ಮನಸ್ಸು ಅಂತ ನನಗೆ ಅನಿಸ್ತದೆ. ಅವ್ರು ಸ್ವಲ್ಪ ದೊಡ್ಡ ಸ್ಥಿತಿ ಅಂತಲೂ ಅನ್ಬೋದು ನಾವು ಅಲ್ಲಿಗೆ ಹೋಗಿ. ಯಾಕಂದರೆ ಒಬ್ಬ ತಾಲೂಕಾ ದಂಡಾಧಿಕಾರಿ ಅಲ್ಲಿ ಹೋಗೋಂಥ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ಒಂದು ಅಭಿಪ್ರಾಯ ಇದ್ದರೂ ಕೂಡ ಅವ್ರು ದೊಡ್ಡ ಮನಸ್ಸು ಅಷ್ಟೇ. ಅವ್ರೇನೋ ನಾವು ಹೋದ್ರೆ ಬಗೆಹರಿಬೋದು ಅನ್ನೋ ಒಂದು ವಿಚಾರ ಇಟ್ಕೊಂಡು ಹೋಗಿದ್ದಾರೆ ಅಂತ ನನಗೆ ಅನಿಸ್ತದೆ.
ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆಕೆ ನನ್ನ ಯೋಗ್ಯತೆ ಏನು, ನನ್ನ ಸ್ಥಾನ ಏನು, ಇಷ್ಟೆಲ್ಲ ದೊಡ್ಡವ್ರು ಬಂದಾರ ಅಂತ ಅನ್ನೋದು ಅರ್ಥ ಮಾಡ್ಕೋಬೇಕಾಗಿತ್ತು. ಮತ್ತು ಅದಕ್ಕೇನು ಮಾಡ್ತೀವಿ, ಆ ತಿಳುವಳಿಕೆ ಇರಲಾರ್ದ ವ್ಯಕ್ತಿಗಳ ಕಡೆ ಏನು ಮಾಡೋಕ್ಕಾಗಲ್ಲ, ಹೌದಾ? ಅದಕ್ಕೆ ಮಾಡ್ಬೋದಾಗಿತ್ತು ಅಂದರೆ ಅಂತ ಅವ್ರ ಹಂಪನಗೌಡರು ಫೋನ್ ಮಾಡಿ ಮಾಡ್ಬೋದಾಗಿತ್ತು. ಕಾನೂನು ಪ್ರಕಾರ ಏನೈತೋ ಗೊತ್ತಿಲ್ಲ, ಬಟ್ ನಾವು ಹೇಳೋದೇನಪ್ಪ, ಸರ್ಕಾರ ಆಸ್ತಿ ಅದು, ಹೌದಾ? ಸರ್ಕಾರದ ಆಸ್ತಿ ಯಾರು ಬಳಸಿ ಬಳಕೆ ಮಾಡ್ಕೊಳ್ಬೋದು. ಅದಕ್ಕೊಂದು ವ್ಯಾಪ್ತಿ ಏನು, ಕಾನೂನು ವ್ಯಾಪ್ತಿ ಏನಿದೆಯೋ ಅದನ್ನು ತಗೊಂಡು ಏನು ಮಾಡ್ಬೇಕು ಅದನ್ನು ಮಾಡ್ಬೋದಾಗಿತ್ತು. ಅದೇನು ದುರಂಕಾರದ ಮಾತು ಪ್ರಶ್ನೆ ಅಲ್ಲ ಇಲ್ಲಿ. ಅದು ಏನೋ ಬೇರೆ, ಅದು ನನಗನ್ನಿಸ್ತದೆ ಹಿಂಗೆ ಅದು ಹಂಪನಗೌಡರ ಬೆಂಬಲ ಐತಂತ ಆ ಒಂದು ಗರ್ವ ಬಂದಿದು, ಅಥವಾ ನಾನು ಅಧ್ಯಕ್ಷ ಇದ್ದೀನಿ ಅನ್ನೋದು ಆ ಗರ್ವ ಇದೆಯೋ ಗೊತ್ತಿಲ್ಲ. ಅದಕ್ಕೆ ಸಮಯ ಸಮಯ ಬುದ್ಧಿ ಕಲಿಸ್ತದೆ, ಏನು ಕಲಿಸ್ಬೇಕು ಬುದ್ಧಿ ಕಲಿಸ್ತದೆ. ನೋಡೋಣ. ಹಂಪನಗೌಡನ ಬೆಂಬಲ ಇದಕ್ಕೆ ಇಷ್ಟೆಲ್ಲ ಅವಘಡಕ್ಕೆ ಕಾರಣ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ.
ದಾರಿ ಬಿಡಿಸ್ಕೊಡಂದ್ರೆ ಬಿಡಿಸ್ಕೊಡ ಅಷ್ಟೇ.
ಬಿಡಿಸ್ಕೊಟ್ಟಿದ್ದೀನಿ ನಾನು.
ರೀ, ಇದನ್ ಕಟ್ಟಿ ಯಾಕೆ ಕಟ್ರಿ?
ಯಾರು ನಾನ್ ಕಟ್ಸಿಲ್ಲ, ಕಟ್ ಮಾಡ ನೀವು ಇದು.
ಇದನ್ ಯಾಕೆ ಕಟ್ರಿ? ಯಾರಿಗೆ ನಾನ್ ಯಾಕೆ ಮಾಡ್ಲಿ ಕಟ್ಟು?
ಮತ್ತೆ ಅತಿ ಆಯ್ತು, ಅತಿ ಬಹಳ ಅತಿ ಆಯ್ತು.
ನಾನ್ ಯಾಕೆ ಮಾಡ್ಲಿ ಸರ್?
ನಾನು ನೋಡ್ತಾ ಇದ್ದೀನಿ,
ದಾರಿ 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 ಯಾಕೆ ಬಂದ್ ಮಾಡ್ತೀರಿ ಹೆಣ್ಮಕ್ಳದು?
ಸೂಕ್ಷ್ಮ ಒಳ್ಳೇದಲ್ಲ.
ಅಲ್ಲ, ಹೆಣ್ಮಕ್ಳು ದಾರಿ ಬಂದ್ ಮಾಡಂತ ಯಾರು ಹೇಳಿದ್ರು?
ಯಾರು ಯಾರು ಬಂದ್ ಮಾಡ್ಯಾರ್ರಿ?
ಇದು ಯಾರು ಬಂದ್ ಮಾಡಿ?
ಬಂದ್ ನಿನ್ ಜಾಗ ಐತಿಲ್ಲಮ್ಮ ನಿನ್ಗೆ ಹೋಗಕ, ನಿನ್ ಜಾಗ ಐತಿಲ್ಲ, ನೀ ಕಟ್ ಮಾಡ್ಬೇಕಾದ್ರ, ನೀ ಕಟ್ ಮಾಡ್ಬೇಕಾದ್ರೆ ನೀನು ನನಗೆ ಯಾಕೆ ಹೇಳ್ತೀರಿ ನೀವು?
ರೀ, ಇದನ್ ತೆಗಿಸ್ರಿ. ಇಂತನ್ನ ಅಷ್ಟೇ ತೆಗಿಸ್ಕೊಡ್ರಿ. ಯಾರಿಗೆ ನಾನ್ ಯಾಕೆ ಕಟ್ ಮಾಡ್ಲಿ ಸರ್? ನಾನ್ ಯಾಕೆ ಕಟ್ ಮಾಡ್ಲಿ? ನಾ ಸರ್ಕಾರದ ಕೇಳಕತ್ತೀನಿ ನಾನು.
ನಡ್ರಿ ನಡ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹಿಂಗ ಆಗ್ಯದ ಅಂತ ಇನ್ನಿಲ್ಲದ ನೋಡಕತ್ತೀನಿ ಕರ್ಕೊಂಡು
ಅವೆಲ್ಲ ಅವೆಲ್ಲ ನಮ್ಮ ಹತ್ರ ಇಟ್ಕೋಬೇಡ್ರಿ.
ಏನ್ ಮಾಡ್ಕೊಂತಿ ಮಾಡ್ಕೆ ಅಂತಂದ್ರೆ ನಾ ಏನು ಮಾಡ್ಕೊಳಕ್ ಆಗಲ್ಲ ಸರ್ಕಾರ. ನಾವು ದಾರಿ ಬಂದ್ ಮಾಡೋದು ಯಾಕೆ ಸರ್?
ದಾರಿ ಐತ್, ದಾರಿ ಕೊಟ್ಟಿದ್ದೀವಿ ಸರ್, ಎಲ್ಲ ಕಿತ್ತ ಹಾಕ್ತೀರಿ.
ದಾರಿ ಬಂದ್ ಮಾಡೋದು ಇಲ್ಲಿ ತನ ಇತ್ತಲ್ಲ ಸರ್, ದಾರಿ ಬಿಡಿಸ್ಕೊಡ್ರಿ ನಮ್ಗೆ ಸರ್.
ದಾರಿ ಐತ್ ಸರ್, ಯುವಕ ಐತ್ ಸರ್ ದಾರಿ.
ನಿನ್ನೆ ತನ ಇಲ್ಲಿ ತನ ಇತ್ತಲ್ಲ ಸರ್ ದಾರಿ, ಇದನ್ನ ಯಾಕೆ ಬಂದ್ ಮಾಡಿದ್ರಿ ಈಗ? ತಡ್ರಿ ಅಣ್ಣ, ಇದನ್ನೆಲ್ಲ ಅಲ್ಲಿ ತನ ಬಂದ್ ಮಾಡ್ಯಾರಣ್ಣ, ಈಗ ಬಂದು ತೆಗದಾರ.
ನಾನು ತೆಗ್ಸಿದ್ರಿ ಸರ್ ಈಗ ಬಂದು.
ಏನ್ ಬಿಡ್ಬೇಕಣ್ಣ? ಈಗ ಕೂಡ ಎಷ್ಟು ದರ್ಪ ಮಾಡ್ಕೊಂತ ಕೂತ್ಕೊಂಡ್ರೆ ಅಲ್ಲಿ ಅಲ್ಲಿ ತನ ಬಾ ದಾರಿ ಮಂದಿ ಬರ್ಲಾರ್ದ ಬಂದ್ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ನಡಪ್ಪ ನಡ್ರಪ್ಪ ಎಲ್ಲ.
ಹೆಣ್ಮಕ್ಳ ಮೇಲೆ ರಕ್ಷಣೆ ಇಲ್ಲ ನಾನು.
ಅಲ್ಲ ಐತ್ ಸರ್ ದಾರಿ, ನಾನೇ ನಾನೇ ಬಿಡ್ತೀನಿ ಸರ್. ಈಗಿಂದ ಅದಷ್ಟು ಬಿಡ್ಸು. ಇದು ಇಲ್ಲಿಂದ ಅಲ್ಲಿವರೆಗೆ ಯಾಕೆ ಕಟ್ಟಿದ್ರು? ಅವತ್ತು ನಮ್ಮ ಎದುರಿಗೆ ನಾವು ಅಲ್ಲೇ ಅಡ್ಡಾಡ್ತೀವಿ, ಬಂದ್ ಮಾಡ್ರಿ. ಬೇಡ, ನಾವು ಹೋಲ್ ಬಿಡು.
ದಾರಿ ಬಿಡಿಸ್ಕೊಡಂದ್ರೆ ಬಿಡಿಸ್ಕೊಡ ಅಷ್ಟೇ.
ಬಿಡಿಸ್ಕೊಟ್ಟಿದ್ದೀನಿ ನಾನು.
ರೀ, ಇದನ್ ಕಟ್ಟಿ ಯಾಕೆ ಕಟ್ರಿ?
ಯಾರು ನಾನ್ ಕಟ್ಸಿಲ್ಲ, ಕಟ್ ಮಾಡ ನೀವು ಇದು.
ಇದನ್ ಯಾಕೆ ಕಟ್ರಿ? ಯಾರಿಗೆ ನಾನ್ ಯಾಕೆ ಮಾಡ್ಲಿ ಕಟ್ಟು?
ಮತ್ತೆ ಅತಿ ಆಯ್ತು, ಅತಿ ಬಹಳ ಅತಿ ಆಯ್ತು.
ನಾನ್ ಯಾಕೆ ಮಾಡ್ಲಿ ಸರ್?
ನಾನು ನೋಡ್ತಾ ಇದ್ದೀನಿ,
ದಾರಿ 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 ಯಾಕೆ ಬಂದ್ ಮಾಡ್ತೀರಿ ಹೆಣ್ಮಕ್ಳದು?
ಅಲ್ಲ, ಹೆಣ್ಮಕ್ಳು ದಾರಿ ಬಂದ್ ಮಾಡಂತ ಯಾರು ಹೇಳಿದ್ರು?
ಯಾರು ಯಾರು ಬಂದ್ ಮಾಡ್ಯಾರ್ರಿ?
ಇದು ಯಾರು ಬಂದ್ ಮಾಡಿ?
ಬಂದ್ ನಿನ್ ಜಾಗ ಐತಿಲ್ಲಮ್ಮ ನಿನ್ಗೆ ಹೋಗಕ, ನಿನ್ ಜಾಗ ಐತಿಲ್ಲ, ನೀ ಕಟ್ ಮಾಡ್ಬೇಕಾದ್ರ, ನೀ ಕಟ್ ಮಾಡ್ಬೇಕಾದ್ರ ನೀನು ನನಗೆ ಯಾಕೆ ಕೇಳ್ತೀರಿ ನೀವು?
ರೀ, ಇದನ್ನ ತೆಗಿಸ್ರಿ. ಇಲ್ಲಿ ತನ ಅಷ್ಟೇ ತೆಗಿಸ್ಕೊಡ್ರಿ. ಯಾರಿಗೆ? ನಾನ್ ಯಾಕೆ ಕಟ್ ಮಾಡ್ಲಿ ಸರ್? ನಾನ್ ಯಾಕೆ ಕಟ್ ಮಾಡ್ಲಿ? ನಾ ಸರ್ಕಾರದ ಕೇಳಕತ್ತೀನಿ ನಾನು.
ಹೇಳ್ರಿ ನಡ್ರಿ, ಹೇಳ್ರಿ ನಡ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಂಗ ಆಗ್ಯದ
ನನ್ನಿಂದಾನೆ.
ನಿನ್ನೆಲ್ಲ ನೋಡಕತ್ತೀನಿ ದರ್ಪ ನಾವು.
ಅವೆಲ್ಲ ಅವೆಲ್ಲ ನಮ್ಮ ಹತ್ರ ಇಟ್ಕೋಬೇಡ್ರಿ.
ಏನ್ ಮಾಡ್ಕೊಂತಿ ಮಾಡ್ಕೆ ಅಂತಂದ್ರೆ ನಾ ಏನು ಮಾಡ್ಕೊಳಕ್ಕಾಗಲ್ಲ ಸರ್ಕಾರ. ನಾವು ದಾರಿ ಬಂದ್ ಮಾಡೋದು ಯಾಕೆ ಸರ್?
ದಾರಿ ಐತಿ, ದಾರಿ ಕೊಟ್ಟಿದ್ದೀವಿ ಸರ್, ಎಲ್ಲ ಕಿತ್ತ ಹಾಕ್ಸಿದ್ರಿ.
ದಾರಿ ಬಂದ್ ಮಾಡೋದು ಇಲ್ಲಿ ತನ ಇತ್ತಲ್ಲ ಸರ್, ದಾರಿ ಬಿಡಿಸ್ಕೊಡ್ರಿ ನಮ್ಗೆ.
ಅದು ದಾರಿ ಐತಿ ಸರ್, ಇಲ್ಲಿ ಹೋಗಕ್ ಐತಿ ಸರ್ ದಾರಿ.
ದಾರಿ ನಿನ್ನೆ ತನ ಇಲ್ಲಿ ತನ ಇತ್ತಲ್ಲ ಸರ್ ದಾರಿ, ಇದನ್ನ ಯಾಕೆ ಬಂದ್ ಮಾಡಿದ್ರಿ ಈಗ? ತಡ್ರಿ ಅಣ್ಣ, ಇದನ್ನೆಲ್ಲ ಅಲ್ಲಿ ತನ ಬಂದ್ ಮಾಡ್ಯಾರಣ್ಣ, ಈಗ ಬಂದು ತೆಗದಾರ.
ನಾನೇ ತೆಗ್ಸಿದ್ರಿ ಸರ್ ಈಗ ಬಂದು.
ಹಾ, ಏನ್ ಬಿಡ್ಬೇಕಣ್ಣ? ಇವ್ರು ಕೂಡ ಎಷ್ಟು ದರ್ಪ ಮಾಡ್ಕೊಂತ ಕೂತ್ಕೊಂಡ್ರೆ ಅಲ್ಲಿ ಅಲ್ಲಿ ತನ ಬಾ ದಾರಿ ಮಂದಿ ಬರ್ಲಾರ್ದ ಬಂದ್ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಏ ನಡಪ್ಪ, ನಡ್ರಪ್ಪ ಎಲ್ಲ ನಡ್ರಿ ನಡ್ರಿ.
ಹೆಣ್ಮಕ್ಳ ಮೇಲೆ ರಕ್ಷಣೆ ಇಲ್ಲ ಅಣ್ಣ.
ಅಲ್ಲ ಐತಿ ಸರ್ ದಾರಿ, ನಾನು ನಾನೇ ಬಿಡ್ತೀನಿ ಸರ್. ಈಗಿಲ್ಲ ಅದಷ್ಟು ಬಿಡ್ಸು. ಇದು ಇಲ್ಲಿಂದ ಅಲ್ಲಿವರೆಗೆ ಯಾಕೆ ಕಟ್ಟಿದ್ರು? ಅವತ್ತು ನಮ್ಮ ಎದುರಿಗೆ ನಾವು ಅಲ್ಲೇ ಸಾಕಾಡ್ತೀವಿ, ಬಂದ್ ಮಾಡ್ರಿ. ಬೇಡ, ನಾವು ಹೋಗಲ್ ಬಿಡು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.